ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ನಾನು ಹೊಸ ಬಿಸ್ನೆಸ್ ಐಡಿಯಾ ಇಟ್ಕೊಂಡು ನಿಮ್ಮ ಮುಂದೆ ಬಂದೀನಿ. ಇವತ್ತಿನ ಕಾಲಘಟ್ಟಕ್ಕೆ ಎಲ್ಲ ಕೆಮಿಕಲ್ ಬಳಸಿ ಫುಡ್ನ ತಯಾರು ಮಾಡ್ತಾರೆ. ಯಾವುದೇ ಸೋಪ್ ಇರ್ಬೋದು, ಶ್ಯಾಂಪು ಇರ್ಬೋದು, ಏನೇ ಪ್ರಾಡಕ್ಟ್ಸ್ನ ಉಪಯೋಗಿಸ್ತೀರಾ ಅಂದ್ರೂ ಅದರಲ್ಲಿ ಕೆಮಿಕಲ್ ಬಳಸೇ ಬಳಸಿರ್ತಾರೆ. ಕೆಮಿಕಲ್ ಫ್ರೀ ಇರೋ ಪ್ರಾಡಕ್ಟ್ಸು ಇವಾಗ ಇವಾಗ ಬರ್ತಾ ಇದೆ ಹಾಗೂ ಜನರಿಗೆ ಕೂಡ ಗೊತ್ತಾಗ್ತಿದೆ ನಾವು ಕೆಮಿಕಲ್ ಫ್ರೀ ಆಗಿರೋ ಏನು ತರಕಾರಿಗಳು, ಫ್ರೂಟ್ಸು, ಆಮೇಲೆ ನಾವು ಯೂಸ್ ಮಾಡೋ ಸೋಪು, ಶ್ಯಾಂಪು, ಈ ಥರ ಕಾಸ್ಮೆಟಿಕ್ ಪ್ರಾಡಕ್ಟ್ಸ್ಗಳು ಯಾವುದೇ ರೀತಿ ಇದ್ರೂ ಕೂಡ ನಾವು ಆರ್ಗ್ಯಾನಿಕ್ ಆಗಿ ಪ್ರಾಡಕ್ಟ್ಸ್ನ ತಗೊಬೇಕು ಅಂತ. ಆ ಕಾರಣಕ್ಕೋಸ್ಕರ ಇವತ್ತಿನ ಬಿಸ್ನೆಸ್ ಐಡಿಯಾ ಬಂದ್ಬಿಟ್ಟು ಆರ್ಗ್ಯಾನಿಕ್ ಆಗಿ ನ್ಯಾಚುರಲ್ ಆಗಿ ಹೇಗೆ ನಾವು 10 ಹರ್ಬಲ್ ಪ್ರಾಡಕ್ಟ್ಸಿನ ಬಿಸ್ನೆಸ್ಗಳನ್ನು ಮಾಡ್ಬೋದು, ಹಾಗೆ ಹೇಗೆ ಈ ಪ್ರಾಡಕ್ಟ್ಸ್ಗಳು ಯಾವ್ಯಾವು ಅನ್ನೋದು ಒಂದು ಸಂಕ್ಷಿಪ್ತ ವಿವರಣೆ ವಿಡಿಯೋಲಿ ಇರುತ್ತೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಅರ್ಧಂಬರ್ಧ ನೋಡೋರಿಗೆ ಅರ್ಧಂಬರ್ಧ ಮಾಹಿತಿ ಮಾತ್ರ ಸಿಗುತ್ತೆ. ನೀವು ಆ ಲಿಸ್ಟಲ್ಲಿ ಆಗಬೇಡಿ, ನೀವು ಸಂಪೂರ್ಣವಾದ ಮಾಹಿತಿಯನ್ನು ತಗೊಳ್ಳಿ ಅಂತ ಹೇಳ್ತಾ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಒಂದು ಬನ್ನಿ ವಿಡಿಯೋನ ಶುರು ಮಾಡೋಣ. ಫಸ್ಟೇ ಬಿಸ್ನೆಸ್ ಬಂದ್ಬಿಟ್ಟು ಅಲೋವೆರಾ ಜೆಲ್ ಬಿಸ್ನೆಸ್ಸು. ಇವತ್ತಿನ ಕಾಲಘಟ್ಟಕ್ಕೆ ಅಲೋವೆರಾ ತುಂಬಾನೇ ಫೇಮಸ್ ಇದೆ, ಜನರು ತುಂಬ ಬಳಸ್ತಾರೆ, ಮುಖಕ್ಕಾಗಲಿ ಅಥವಾ ಕೂದಲಿಗಾಗಲಿ ಎಲ್ಲ ಬಳಸ್ತಾರೆ. ನಮ್ಮ ಹೇರ್ ಫಾಲ್ ಅದು ನಮ್ದಾಗಿದೆ, 30 ವರ್ಷಕ್ಕೆ ಹೇರ್ ಫಾಲ್ ನಮ್ಗೆ ಗೊತ್ತಿರಲಿಲ್ಲ ನೋಡಿ. ಅದರಲ್ಲಿ ಎಲ್ಲ ತಂದೆ ತಾಯಿ ಎಲ್ಲರದು, ತಂದೆ ಆಗಲಿ ಅವ್ರ ತಾತನಾಗಲಿ ಎಲ್ಲರದ್ದು 30-40 ವರ್ಷಕ್ಕೆ ಹೋಗ್ತಿತ್ತಂದ್ರೆ ನಮಗೂ ಈ 30-32 ವರ್ಷಕ್ಕೆ ಹೋಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಎರಡನೇ ಬಿಸ್ನೆಸ್ ಐಡಿಯಾ ಬಂದ್ಬಿಟ್ಟು ಹರ್ಬಲ್ ಪ್ರಾಡಕ್ಟ್ಸು, ಒಂದು ಕಾಸ್ಮೆಟಿಕ್ಸ್ ಪ್ರಾಡಕ್ಟ್ಸ್ ಇರ್ಬೋದು. ಯಾರೇ ಹೆಣ್ಮಕ್ಳು ಏನು ಅಲಂಕಾರ ಪ್ರಿಯರಾಗಿರ್ತಾರೆ ಅವರು ಕೂಡ ಕಾಸ್ಮೆಟಿಕ್ಸ್ ಇಷ್ಟಪಟ್ಟೆ ಪಡ್ತಾರೆ. ಅವರು ಕಾಸ್ಮೆಟಿಕ್ಸ್ ಯೂಸ್ ಮಾಡ್ಬೇಕಾದ್ರೆ ಇವಾಗ ಕೆಮಿಕಲ್ ಫ್ರೀ ಕಾಸ್ಮೆಟಿಕ್ಸ್ನ ಯೂಸ್ ಮಾಡಲು, ಬ್ಯೂಟಿ ಪ್ರಾಡಕ್ಟ್ಸ್ನ ಯೂಸ್ ಮಾಡಲು ಕೂಡ ಬಯಸ್ತಾರೆ. ಮೂರನೇದು ಬಂದ್ಬಿಟ್ಟು ಕೆಮಿಕಲ್ ಫ್ರೀ ಆಗಿರೋ ಸೋಪು, ಪೇಸ್ಟು, ಹಾಗೆ ಏನೇ ಬಾತ್ರೂಮ್ ಪ್ರಾಡಕ್ಟ್ಸ್ ಇರ್ಬೋದು, ಶ್ಯಾಂಪು ಆಗಿರ್ಬೋದು. ಇವಾಗೆಲ್ಲ ಮತ್ತೆ ಹರ್ಬಲ್ ಶ್ಯಾಂಪುಗಳು ತುಂಬ ಬಂದ್ಬಿಟ್ಟಿದೆ. ಅದರಲ್ಲೂ ಕಾಫಿ ರಿಲೇಟೆಡ್ ಶ್ಯಾಂಪುಗಳು ಬರುತ್ತೆ, ಇನ್ನು ಹಲವಾರು ರೀತಿ ಶ್ಯಾಂಪುಗಳು ಕೂಡ ಬರುತ್ತೆ ಹರ್ಬಲ್ ಪ್ರಾಡಕ್ಟ್ಸಲ್ಲಿ. ನಾಲ್ಕನೇ ಬಿಸ್ನೆಸ್ ಬಂದ್ಬಿಟ್ಟು ಹೇರ್ ಡೈ ಏನಿದೆ ಅದನ್ನು ಕೂಡ ಹರ್ಬಲಲ್ಲಿ ಮಾಡೋದು. ಇವಾಗ ಯಾವುದೇ ಹೇರ್ ಡೈನ ತೊಗೊಂಡ್ರೆ ಕೆಮಿಕಲ್ಸ್ ಜಾಸ್ತಿ ಇರುತ್ತೆ, ಅಮೋನಿಯಾ ಆಗಲಿ ಫಾಸ್ಫೇಟ್ ಇರೋ ಕೆಮಿಕಲ್ಸ್ ಇರೋ ಹೇರ್ ಡೈನೇ ಬರುತ್ತೆ. ಆದರೆ ಇವಾಗ ಏನಿದೆ ಹೇರ್ ಡೈಗಳು ಬರ್ತಾ ಇದ್ದಾವೆ ಹರ್ಬಲಲ್ಲಿ, ನೀವು ಕೂಡ ಇದನ್ನ ಶುರು ಮಾಡ್ಬೋದು ಬಿಸ್ನೆಸ್ನ, ಒಳ್ಳೆ ಲಾಭವನ್ನು ಗಳಿಸ್ತೀರಾ. ಐದನೇ ಬಿಸ್ನೆಸ್ ಬಂದ್ಬಿಟ್ಟು ಕೊರೋನಾ ಬಂದ್ಮೇಲೆ ಈ ಬಿಸ್ನೆಸ್ ತುಂಬಾ ಪಾಪ್ಯುಲಾರಿಟಿನ ಹೊಂದಿದೆ ಸ್ನೇಹಿತರೆ. ಹೌದು, ಹರ್ಬಲ್ ಸ್ಯಾನಿಟೈಸರ್. ಸ್ಯಾನಿಟೈಸರ್ಗೆ ಆಲ್ಕೋಹಾಲ್ ಇರೋದು ನಿಮಗೆಲ್ಲ ಗೊತ್ತೇ ಇದೆ, ಹಾಗೂ ಹಲವಾರು ಕೆಮಿಕಲ್ಸ್ ಕೂಡ ಸ್ಯಾನಿಟೈಸರ್ ಇರುತ್ತೆ. ಹರ್ಬಲ್ ಸ್ಯಾನಿಟೈಸರ್ನ ಇರ್ಬೋದು. ಹಾಗೆ ಹರ್ಬಲ್ ಆರನೇದು ಬಂದ್ಬಿಟ್ಟು ಹರ್ಬಲ್ ಹ್ಯಾಂಡ್ ವಾಶ್ಗಳು, ಅದನ್ನು ಕೂಡ ಏನು ಕೆಮಿಕಲ್ ಫ್ರೀ ಹ್ಯಾಂಡ್ ವಾಶ್ಗಳನ್ನ ಬಳಸೋದ್ರಿಂದ chemical free soap related hand wash ಒಳ್ಳೆ ಕ್ವಾಲಿಟಿ ನೀವು ಕೊಟ್ಟರೆ ಒಳ್ಳೆ ಸೆಲ್ ಕೂಡ ಆಗುತ್ತೆ, ಹಾಗೂ ಒಳ್ಳೆ ಡಿಮ್ಯಾಂಡ್ ಕೂಡ ಇದೆ ಕೊರೋನಾ ಬಂದಮೇಲೆ ಈ ಹರ್ಬಲ್ ಸ್ಯಾನಿಟೈಸರ್ಗಳಿಗೆ ಮತ್ತು ಹರ್ಬಲ್ ಹ್ಯಾಂಡ್ ವಾಶ್ಗೆ. ಆರನೇ ಬಿಸ್ನೆಸ್ ಬಂದ್ಬಿಟ್ಟು ಕ್ಯಾಂಫರ್ ಏನಿದೆ ಕರ್ಪೂರ ಬರುತ್ತೆ, ಅದನ್ನು ನ್ಯಾಚುರಲ್ ಆಗಿ ಕಮ್ಮಿ ಬಜೆಟಲ್ಲೇ ನೀವು ಶುರು ಮಾಡ್ಬೋದು ಈ ಪ್ರಾಡಕ್ಟ್ನ. ಹಾಗೂ ನ್ಯಾಚುರಲ್ ಆದ್ರಿಂದ ಕೂಡ ಜನರು ಮನೆಯಲ್ಲಿ ಕ್ಯಾಂಫರ್ನ ಅಥವಾ ಕರ್ಪೂರನ ಯಾವುದೇ ಪೂಜೆ ಪುನಸ್ಕಾರ ಮಾಡೋರು ಮನೆಯಲ್ಲಿ ಬಳಸೇ ಬಳಸ್ತಾರೆ. ಆ ಕಾರಣಕ್ಕೋಸ್ಕರ ನಿಮಗೆ ಒಳ್ಳೆ ಲಾಭನೂ ಕೂಡ ತಂದುಕೊಡುತ್ತೆ. ಏಳನೇ ಬಂದ್ಬಿಟ್ಟು ಡ್ರಮ್ ಸ್ಟಿಕ್ ಪೌಡ್ರು.
ನುಗ್ಗೆಕಾಯಿ ಪೌಡ್ರು ಅಂತ ಬರುತ್ತೆ. ಈಗ ಒಳ್ಳೆ ಪ್ರೋಟೀನ್ ಅಂಶ, ವಿಟಮಿನ್ ಅಂಶ ಇದೆ ಅಂತ ಜನರಿಗೆ ಇವಾಗ ನುಗ್ಗೆಕಾಯಿಲಿ ಗೊತ್ತಾಗ್ತಾ ಇದೆ. ರವಿಚಂದ್ರನ್ ಸಾಂಗಲ್ಲಂತೂ ಎಲ್ಲರಿಗೂ ಗೊತ್ತಾಗೇ ಆಗಿದೆ. ಆದರೆ ಇವಾಗ ಇದು ನುಗ್ಗೆಕಾಯಿ ಪೌಡ್ರನ್ನ ಇಟ್ಕೊಂಡು ಅದರಲ್ಲಿ ನೀರಿಗೆ ಹಾಕೊಂಡು ಕುಡಿಯೋದೆಲ್ಲ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಒಳ್ಳೆ ಪ್ರೋಟೀನ್ ಅಂಶ ಹಾಗೂ ವಿಟಮಿನ್ ಅಂಶ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಎಂಟನೇ ಏನು ಬಂದ್ಬಿಟ್ಟು ಬಿಸ್ನೆಸ್ ಬಂದ್ಬಿಟ್ಟು ಏನು ಬೇವಿನ ಎಣ್ಣೆ ಇರುತ್ತೆ ಹಾಗೂ ನೀಮ್ ಆಯಿಲ್ ಇರುತ್ತಲ್ವಾ, ಬೇವಿನ ಎಣ್ಣೆ ಅಂದ್ರೆ ಯೂಕಲಿಪ್ಟಸ್ ಆಯಿಲು ಮತ್ತು ನೀಮ್ ಆಯಿಲ್ ಏನಿದೆ ಅದನ್ನು ನ್ಯಾಚುರಲ್ ಒಳ್ಳೆ ಫಾರ್ಮಲ್ಲಿ ಕೊಟ್ಟು ಒಳ್ಳೆ ಕಾನ್ಸಂಟ್ರೇಟೆಡ್ ಆಗಿದ್ದರೆ ಅಮೆಝಾನ್, ಫ್ಲಿಪ್ಕಾರ್ಟ್ ಆನ್ಲೈನ್ ಕೂಡ ಮಾಡ್ಬೋದು, ಆಫ್ಲೈನ್ ಬಿಸ್ನೆಸ್ ಕೂಡ ಇದನ್ನು ಮಾಡ್ಬೋದು. ಹಾಗೆ ಒಂಬತ್ತನೇ ಬಿಸ್ನೆಸ್ ಬಂದ್ಬಿಟ್ಟು ಪೇನ್ ಬಾಮು. ಮೈಕೈ ನೋವು, ಬೆನ್ನೋವು, ಸೊಂಟ ನೋವು ಜನರಿಗೆಲ್ಲರಿಗೂ ಬರ್ತಾನೆ ಇದೆ. ಏನು 30-40 ವರ್ಷದಿಂದ ಹಿಡಿದು ವಯಸ್ಸಾಗಿರೋರು ಕೂಡ ಪೇನ್ ಬಾಮ್ಗಳನ್ನ ಯೂಸ್ ಮಾಡ್ತಾರೆ. ನ್ಯಾಚುರಲ್ ರೀತಿಯಲ್ಲಿ ಈ ಪೇನ್ ಬಾಮ್ನ ತಯಾರಿಸಿ ನೀವು ಕೂಡ ಮಾರ್ಬೋದು. ಬಿಟರ್ ಗಾರ್ಡ್ ಪೌಡ್ರು ಏನಂದ್ರೆ ಇದು ಹಾಗಲಕಾಯಿ ಪೌಡರ್ ಅಂತ ಹೇಳ್ಬೋದು. ಇದು ಶುಗರ್ ಪೇಷಂಟ್ಸ್ಗಳಿಗೆ ಹಾಗಲಕಾಯಿ ಪೌಡರ್ ತುಂಬ ಉತ್ತಮ ಹಾಗೂ ಇದು ತುಂಬ ಪಾಪ್ಯುಲಾರಿಟಿ ಕೂಡ ಹೊಂದಿದೆ. ಇದನ್ನ ಈ ಬಿಸ್ನೆಸ್ ಮಾಡಿ ಕೂಡ ನೀವು ಒಳ್ಳೆ ಲಾಭವನ್ನು ಗಳಿಸ್ಬೋದು. 11 ಬಂದ್ಬಿಟ್ಟು ಟರ್ಮರಿಕ್ ಪೌಡ್ರು, ಅರಿಶಿನ ಪುಡಿ, ಅದನ್ನು ಕೂಡ ನ್ಯಾಚುರಲ್ ಆಗಿ ಕಮ್ಮಿ ಬಜೆಟಲ್ಲೇ ಮನೆಯಲ್ಲೇ ನೀವು ತಯಾರಿಸಿ ಕೂಡ ಮಾರಬಹುದು. 12 ಬಂದ್ಬಿಟ್ಟು ಇದು ಲಾಸ್ಟ್ business ಐಡಿಯಾ. ನಾನು 10 ಬಿಸ್ನೆಸ್ ಐಡಿಯಾಗಳು ಹರ್ಬಲ್ ಪ್ರಾಡಕ್ಟ್ಸ್ ಅಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ, ಆದರೆ ಇವತ್ತು 12 ಹೇಳ್ತಾ ಇದ್ದೀನಿ. ಒಂದು ಎರಡು ನನಗೆ ವಿಡಿಯೋ ಮಾಡ್ತಾನೆ ಉಳಿತು, ಬರ್ಕೊಂಡ್ಬಿಟ್ಟಿದ್ದೀನಿ ಎಲ್ಲದನ್ನು. ಆದರೂ ಒಂದು ಉಳಿತು ಏನಂದ್ರೆ ಹರ್ಬಲ್ ಪೆಸ್ಟಿಸೈಡ್ ಬಿಸ್ನೆಸ್. ಇದು ಬಂದ್ಬಿಟ್ಟು ನೀಮ್ ಅಥವಾ ನೀಮ್ ಸೀಡ್ಸ್ ಏನಿದೆ ಅದರಿಂದ ಗ್ರೈಂಡ್ ಮಾಡಿಬಿಟ್ಟು ಪೆಸ್ಟಿಸೈಡ್ಸ್ನ ಕೂಡ ಮಾಡ್ತಾರೆ. ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಲು ಆರ್ಗ್ಯಾನಿಕ್ ಆಗಿ ತರಕಾರಿಗಳು ಹಾಗೂ ನ್ಯಾಚುರಲ್ ರೀತಿಯಲ್ಲಿ ತರಕಾರಿಗಳು ಹಾಗೂ ಏನು ಫ್ರೂಟ್ಸ್ನ ಬೆಳೀಲು ಕೂಡ ಈ ನೀಮ್ ಸೀಡ್ಸಿನ ಪೆಸ್ಟಿಸೈಡ್ಸ್ಗಳು ತುಂಬ ಮುಖ್ಯವಾಗುತ್ತೆ ಸ್ನೇಹಿತರೆ. ಇದು ಎಲ್ಲ ಈ ವಿಡಿಯೋದ ಮಾಹಿತಿಯಾಗಿತ್ತು. ನನ್ನ ಅಕೌಂಟಲ್ಲಿ ಇನ್ನು 20ರಿಂದ 25 ವಿಡಿಯೋಗಳು ಆಗಲೇ 30 ವಿಡಿಯೋಗಳು ಇರ್ಬೋದಾಗಲೇ. ಈ ಹೊಸ ಬಿಸ್ನೆಸ್ ಐಡಿಯಾಗಳು ಕಮ್ಮಿ ಬಜೆಟಲ್ಲಿ ಹೇಗೆ ಬಿಸ್ನೆಸ್ನ ಓಪನ್ ಮಾಡೋದು ಅನ್ನೋ ವಿಡಿಯೋಗಳಾಗಲೇ ಹಾಕಿದ್ದೀನಿ. ಅದನ್ನ ಒಂದ್ಸಲ ಹೋಗಿ ಚೆಕ್ ಮಾಡಿ ಅಂತ ಹೇಳ್ತಾ ಹೊಸ ಬಿಸ್ನೆಸ್ ಐಡಿಯಾ ಇಟ್ಕೊಂಡು ನಾನು ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟಾಟಾ ಸ್ನೇಹಿತರೆ.